ದಾಂಡೇಲಿಯ IDSMT ಲೇಔಟ್ನಲ್ಲಿ 24x7 ಕುಡಿಯುವ ನೀರಿನ ಪೈಪ್ಲೈನ್ ದುರಸ್ತಿ ನೆಪದಲ್ಲಿ ನಿತ್ಯ ಕುಡಿಯುವ ನೀರಿನ ಪೈಪ್ಲೈನ್ಗೆ ಡ್ಯಾಮೇಜ್, ಸ್ಥಳೀಯರ ಆಕ್ರೋಶ. 24x7 ಕುಡಿಯುವ ನೀರಿನ ಪೈಪ್ಲೈನ್ ದುರಸ್ತಿ ಮಾಡಬೇಕೆಂದು ಸ್ಥಳೀಯರ ವಿರೋಧದ ನಡುವೆಯೂ ಜೆಸಿಬಿ ಮೂಲಕ ರಸ್ತೆ ಅಗೆದು ಪೈಪ್ಲೈನ್ ದುರಸ್ತಿ ಮಾಡಲು ಮುಂದಾಗಿ ನಿತ್ಯ ಕುಡಿಯುವ ನೀರಿನ ಪೈಪ್ಲೈನ್ಗೆ ಡ್ಯಾಮೇಜ್ ಆಗಿ ರಸ್ತೆ ಬದಿ ಹಳ್ಳದ ರೂಪದಲ್ಲಿ ನೀರು ಪೋಲಾಗುತ್ತಿರುವ ಘಟನೆ ದಾಂಡೇಲಿ ನಗರದ IDSMT ಲೇಔಟ್ನಲ್ಲಿ ನಡೆದಿದೆ. 24x7 ಕುಡಿಯುವ ನೀರಿನ ಪೈಪ್ಲೈನ್ ದುರಸ್ತಿ ಮಾಡಬೇಕೆಂದು ಜೆಸಿಬಿ ತಂದಾಗ ಸ್ಥಳೀಯರು ಇಲ್ಲಿ ಏನು ಸಮಸ್ಯೆಯಾಗಿಲ್ಲ, ಕಳೆದ ನಾಲ್ಕೈದು ತಿಂಗಳ ಹಿಂದೆ ರಸ್ತೆ ಅಗೆದು ಇಲ್ಲಿ ಪೈಪ್ಲೈನ್ ಹಾಕಿ ಅಸಮರ್ಪಕವಾಗಿ ಅಗೆದ ಹೊಂಡವನ್ನು ಮುಚ್ಚಿ ಹೋಗಿದ್ದೀರಿ. ಆದರೆ ರಸ್ತೆಯನ್ನು ನಾವೇ ಮತ್ತೆ ದುರಸ್ತಿ ಮಾಡಿಕೊಂಡಿದ್ದೇವೆ. ಮತ್ತೆ ಈಗ ಜೆಸಿಬಿಯನ್ನು ತಂದು ರಸ್ತೆ ಹದಗೆಡಿಸಬೇಡಿ ಎಂದು ಮನವಿಯನ್ನು ಮಾಡಿದರೂ ಕೂಡ ಕೇಳದ 24x7 ಕುಡಿಯುವ ನೀರಿನ ಪೈಪ್ಲೈನ್ ಗುತ್ತಿಗೆ ಸಂಸ್ಥೆಯವರು ಜೆಸಿಬಿ ಮೂಲಕ ರಸ್ತೆಯನ್ನು ಅಗೆದಿದ್ದಾರೆ. ಈ ಸಮಯದಲ್ಲಿ ಅವರು ಅಳವಡಿಸಿರುವ ಪೈಪ್ಲೈನ್ನಲ್ಲಿ ಯಾವುದೇ ಸಮಸ್ಯೆ ಕಂಡುಬಂದಿರುವುದಿಲ್ಲ. ಆದರೆ ಇವರು ಮಾಡಿದ ಎಡವಟ್ಟಿಗೆ ಪ್ರತಿದಿನ ಸರಬರಾಜಾಗುವ ಕುಡಿಯುವ ನೀರಿನ ಪೈಪ್ಲೈನ್ ಒಡೆದು ಹೋಗಿ ಹಳ್ಳದ ರೂಪದಲ್ಲಿ ನೀರು ಹರಿಯುವಂತಾಗಿದೆ. ಒಂದು ಕಡೆ ರಸ್ತೆಯು ಹದಗೆಟ್ಟಿದಂತಾಗಿದೆ, ಇನ್ನೊಂದು ಕಡೆ ನೀರು ಹರಿದು ರಸ್ತೆ ಗದ್ದೆಯಂತಾಗಿದೆ. ಇವರ ಬೇಕಾಬಿಟ್ಟಿ ಕಾಮಗಾರಿಯಿಂದಾಗಿ ಸ್ಥಳೀಯರಿಗೆ ನಿತ್ಯ ಕಿರಿಕಿರಿಯಾಗುವಂತಾಗಿದೆ. ಒಟ್ಟಿನಲ್ಲಿ 24x7 ಕುಡಿಯುವ ನೀರಿನ ಪೈಪ್ಲೈನ್ ಗುತ್ತಿಗೆ ಸಂಸ್ಥೆಯ ಸಿಬ್ಬಂದಿಗಳ ಗಡಿಬಿಡಿಯ ಈ ಕಾಮಗಾರಿಯ ಬಗ್ಗೆ ಇದೀಗ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಿದೆ.
बंडल उसको लेके जाने को हो रहा नहीं था ऐसा। बंडल यहाँ से खोल के लेके जाएगा, उधर से कैसा डालता? इसको तब से बोल रहा हूँ मैं, जेसीबी लगाने के बाद थोड़ा हाथ से उतना काट के लेकर ये तुम लोग क्या है? 4 महीने पहला उन लोग कनेक्शन दे के गए। इधर वो कॉलर है करके फिर खोदने को आया सुबह, तो मैं मना किया उनको, खोदो को हाथ से करने का है तो करो। उन लोग जेसीबी लगा के वो हमारा जो वाटर सप्लाई है वो भी निकाल दिया उन लोगों। और इधर कॉलर कौन सा भी नहीं है इधर।
जो खोदा हुआ है वो ठीक नहीं किया और वापस आके फिर खोदा है अभी।
हाँ, फिर खोदा और बरोबर करते भी नहीं, ऐसा ही छोड़ के चले जाते हैं उन लोग।
ये कौन, नगर सभा वाले है, वाटर बोर्ड वाले हैं?
ये वाटर बोर्ड वाले हैं।